ನಮಸ್ತೆ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾವು ಪುಲ್ಲಿಂಗ ಹಾಗೂ ಸ್ತ್ರೀಲಿಂಗಗಳಿಗೆ ಒಂದು ನೂರು ಉದಾಹರಣೆಗಳನ್ನು ಇಂದಿನ ವಿಡಿಯೋದಲ್ಲಿ ನೋಡುವ. ಮೊದಲನೇದಾಗಿ ಸೇವಕ, ಸೇವಕಿ, ರಾಜ, ರಾಣಿ, ಗಂಡ, ಹೆಂಡತಿ, ತಮ್ಮ, ತಂಗಿ, ಪುತ್ರ, ಪುತ್ರಿ, ಮಾವ, ಅತ್ತೆ, ಕಳ್ಳ, ಕಳ್ಳಿ, ಬಾಲಕ, ಬಾಲಕಿ, ಸಚಿವ, ಸಚಿವೆ, ಜನಕ, ಜನನಿ, ಕಲಾವಿದ, ಕಲಾವಿದೆ, ಅಪ್ಪ, ಅಮ್ಮ, ಪತಿ, ಪತ್ನಿ, ನಲ್ಲ, ನಲ್ಲೆ, ರಾಜಕುಮಾರ, ರಾಜಕುಮಾರಿ, ವರ, ವಧು, ಯುವಕ, ಯುವತಿ, ಪುರುಷ, ಮಹಿಳೆ, ಶಿಕ್ಷಕ, ಶಿಕ್ಷಕಿ, ಅಣ್ಣ, ಅಕ್ಕ, ಎತ್ತು, ಹಸು, ಅಜ್ಜ, ಅಜ್ಜಿ, ಶ್ರೀಯುತ, ಶ್ರೀಮತಿ, ಕುರುಡ, ಕುರುಡಿ, ಟಗರು, ಕುರಿ, ಕುವರ, ಕುವರಿ, ಪಿತ, ಮಾತೆ, ವೈದ್ಯ, ವೈದ್ಯೆ, ಮೊಮ್ಮಗ, ಮೊಮ್ಮಗಳು, ಮುದುಕ, ಮುದುಕಿ, ನಟ, ನಟಿ, ಚಿಕ್ಕಪ್ಪ, ಚಿಕ್ಕಮ್ಮ, ಅರಸ, ಅರಸಿ, ಸದಸ್ಯ, ಸದಸ್ಯೆ, ಸಹೋದರ, ಸಹೋದರಿ, ತರುಣ, ತರುಣಿ, ಅವನು, ಅವಳು, ನರ, ನಾರಿ, ಸನ್ಯಾಸಿ, ಸನ್ಯಾಸಿನಿ, ಸ್ವಾಮಿ, ಸ್ವಾಮಿನಿ, ಪೂಜಾರಿ, ಪೂಜಾರಿಣಿ, ಸುಂದರ, ಸುಂದರಿ, ಜಮೀನುದಾರ, ಜಮೀನುದಾರಿಣಿ, ದೂತ, ದೂತೆ, ಒಡೆಯ, ಒಡತಿ, ದೇವ, ದೇವಿ, ಕತೆಗಾರ, ಕತೆಗಾರ್ತಿ, ಚೆಲುವ, ಚೆಲುವೆ, ವಿದ್ವಾಂಸ, ವಿದ್ವಾಂಸಿನಿ, ಗೃಹಸ್ಥ, ಗೃಹಿಣಿ, ನರ್ತಕ ನರ್ತಕಿ, ವೀರ ವೀರಾಂಗನೆ, ಚತುರ ಚತುರೆ, ಗೌಡ ಗೌಡತಿ, ವಿದ್ಯಾವಂತ ವಿದ್ಯಾವಂತೆ, ತಂದೆ ತಾಯಿ, ಪಂಡಿತ ಪಂಡಿತೆ, ಗಾಯಕ ಗಾಯಕಿ, ಅಳಿಯ ಸೊಸೆ, ಮೈದುನ ನಾದಿನಿ, ವಿದ್ಯಾರ್ಥಿ ವಿದ್ಯಾರ್ಥಿನಿ, ಶಕ್ತಿವಂತ ಶಕ್ತಿವಂತೆ, ಪಟ್ಟದರಸ ಪಟ್ಟದರಸಿ, ಜಾಣ ಜಾಣೆ, ಬರಹಗಾರ ಬರಹಗಾರ್ತಿ, ಪ್ರಿಯತಮ ಪ್ರಿಯತಮೆ, ಮಾಟಗಾರ ಮಾಟಗಾತಿ, ದೊಡ್ಡಪ್ಪ ದೊಡ್ಡಮ್ಮ, ಯೋಗಿ ಯೋಗಿನಿ, ಬಡವ ಬಡವಿ, ಅಧ್ಯಾಪಕ ಅಧ್ಯಾಪಿಕ. ಒಂದು ನಿಮಿಷ, ಇಲ್ಲಿ ಕರೆಕ್ಷನ್, ಅಧ್ಯಾಪಿಕ, ಡಕಾಯಿತ ಡಕಾಯಿತೆ, ವ್ಯಾಖ್ಯಾನಕಾರ ವ್ಯಾಖ್ಯಾನಕಾರ್ತಿ, ಗುಣವಂತ ಗುಣವಂತೆ, ಸಿಂಹ ಸಿಂಹಿಣಿ, ಇವನು ಇವಳು, ಪರಿಚಾರಕ ಪರಿಚಾರಿಕೆ, ರಾಕ್ಷಸ ರಾಕ್ಷಸಿ, ಅವಿವಾಹಿತ ಅವಿವಾಹಿತೆ, ಮದುಮಗ ಮದುಮಗಳು, ಚಕ್ರಾಂಗ ಚಕ್ರಾಂಗಿ, ಹೂವಾಡಿಗ ಹೂವಾಡಗಿತ್ತಿ, ರೂಪವಂತ ರೂಪವಂತೆ, ಮುತ್ತಜ್ಜ ಮುತ್ತಜ್ಜಿ, ಗ್ರಾಹಕ ಗ್ರಾಹಕಿ, ಯೋಧ ಯೋಧಿ, ರೈತ ರೈತಿನಿ, ಸೈನಿಕ ಸೈನಿಕಿ, ಮಾಲೀಕ ಮಾಲಕಿ, ಶಿಷ್ಯ ಶಿಷ್ಯೆ, ನಿರ್ದೇಶಕ ನಿರ್ದೇಶಕಿ, ದಾಸ ದಾಸಿ, ಪ್ರವಾಸಿಗ ಪ್ರವಾಸಿಗೆ, ಸಂಚಾಲಕ ಸಂಚಾಲಕಿ, ಚಿಂತಕ ಚಿಂತಕಿ, ಭಕ್ತ ಭಕ್ತೆ, ಗೆದ್ದವ ಗೆದ್ದವಳು, ವೀಕ್ಷಕ ವೀಕ್ಷಕಿ, ಪಟು ಪಟುತಿ, ಪಾಠಕ ಪಾಠಕಿ, ಇದಿಷ್ಟು ವೀಕ್ಷಕರೇ ನೂರು ಉದಾಹರಣೆಗಳು ಸ್ತ್ರೀಲಿಂಗ ಹಾಗೂ ಪುಲ್ಲಿಂಗಗಳಿಗೆ. ಈ ಥರ ಮುಂದಿನ ಹೆಚ್ಚು ಹೆಚ್ಚು ಉಪಯೋಗಕಾರಿ ವಿಡಿಯೋಗಳಿಗೆ ನನ್ನ ಈ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.